ನಮಸ್ಕಾರ, ನಾನು ಅನಿತಾ ರಾಣಿ, ಗೊತ್ತಲ್ಲ? ಹಾಂ, ಅದು ಟೂ ತೌಸಂಡ್ ಫೋರಲ್ಲಿ ವೀರೇಶ್ ಅವರೇ, ತುಂಬ ಒಂಥರ ನನಗೆ ತುಂಬ ಒಂದು ಕಷ್ಟದ ದಿನ. ಕಷ್ಟದ ದಿನ ಅಂದರೆ ಊಟ ತಿಂಡಿಗೆಲ್ಲ, ಬೇರೆ ಏನೋ ಒಂದು ಪ್ರಾಬ್ಲಮ್ಮಲ್ಲಿ, ಬೇರೆ ಏನೋ ಒಂದು ಪ್ರ ಪರ್ಸ್ನಲ್ ಪ್ರಾಬ್ಲಮ್ಮಲ್ಲಿ ತುಂಬ ಕಷ್ಟದ ದಿನದಲ್ಲಿ ನಾನಿನ್ನು ಬದುಕಬೇಕಾ, ನಾನು ಇರಬೇಕಾ ಪ್ರಪಂಚದಲ್ಲಿ, ಆ ಪ್ರಾಬ್ಲಮ್ನ ನಾನು ಹೆಂಗೆ ಫೇಸ್ ಮಾಡೋದು ಅಂತೇಳೋಂಥ ಸಮಯದಲ್ಲಿ ನನ್ನನ್ನು ಕರೆದ್ಬಿಟ್ಟು ನನಗೆ ಅವಕಾಶ ಕೊಟ್ಟರು. ಆ ಸೈ ಇದು ಯಾವುದು ಮಹಾರಾಜ. ಆ ಇಪ್ಪತ್ತಿಪ್ಪತ್ತೆರಡು ದಿವಸ ನಾನಲ್ಲಿ ಕೆಲಸ ಮಾಡಿದಾಗ ದಿನಾ ಬೆಳಿಗ್ಗೆ ಶೂಟಿಂಗ್ ಹೋಗೋದು ಬರೋದು, ಏನಾಯಿತು, ಓ ಆ ಪ್ರಾಬ್ಲಮಿಂದ ಆಚೆ ಬಂದುಬಿಟ್ಟೆ. ಅಕಸ್ಮಾತ್ ನಾನು ನನಗೆ ಅವಕಾಶ ಅವತ್ತು ಕರೆದು ಒಂಥರ ದೇವ್ರ ಥರ ಯಾರೋ ದೇವರು ಹೆಲ್ಪ್ ಮಾಡ್ದಂಗೆ ಕರೆದು ಅವಕಾಶ ಕೊಟ್ಟಿಲ್ಲ ಅಂದರೆ ಆ ಪ್ರಾಬ್ಲಮ್ಮಿಂದ ನಾನು ಏನು ಆಗ್ತಿದ್ನೋ ಗೊತ್ತಿಲ್ಲ. ಅದು ಅದಾದಮೇಲೆ ಯುಗಾದಿ ಆಯಿತು, ಅದರಲ್ಲೂ ಕರೆದು ಕೊಟ್ಟರು. ಆಮೇಲೆ ಇನ್ನೊಂದ್ಸಲ ಟೂ ತೌಸಂಡ್ ಫೋರ್ಟೀನು, ಅದೇ ನಾನೊಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ನಲ್ಲ, ಆ ಸಮಯದಲ್ಲಿ ಸಿನಿಮಾ ರಿಲೀಸ್ ರಿಲೀಸ್ ಮಾಡಿದೆ. ಪ್ರೊಡ್ಯೂಸ್ ಮಾಡಿದಾಗಿತ್ತು, ರಿಲೀಸ್ ಮಾಡಿದೆ. ರಿಲೀಸ್ ಮಾಡಿಬಿಟ್ಟು ಆ ರಿಲೀ ನಿಮಗೆ ಗೊತ್ತಲ್ಲ ರಿಲೀಸ್ ಮಾಡೋ ಟೆನ್ಷನ್ನು ಎಷ್ಟು ಟೆನ್ಷನ್ ಇರುತ್ತೆ ಅಂತ. ರಿಲೀಸ್ ಮಾಡೋ ದಿವಸ ಯಾರೂ ಇಲ್ಲ, ನಾನು ಒಬ್ಬಳೇ. ಅದು ಅದು ನಿಮಗೆ ಗೊತ್ತು, ಸಿನಿಮಾ ಮಾಡಬೇಕಂದ್ರೆ ನಮ್ಮ ಸುತ್ತ ಎಷ್ಟು ಜನ ಇರ್ತಾರೆ. ಆ ಸಿನಿಮಾ ಎಲ್ಲ ಮುಗಿದ ಮೇಲೆ ನಾವು ಪ್ರೊಡ್ಯೂಸರ್ ಒಬ್ಬರೇ ಇರ್ತಾರೆ. ಹಾಗಾಗಿ ನಾನು ಯಾವಾಗಲೂ ಪ್ರೊಡ್ಯೂಸರಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ. ಮುಂಚೆ ನಾನು ಆ್ಯಕ್ಟ್ ಮಾಡ್ತಿರೋದಂಗೆ ಪ್ರೊಡ್ಯೂಸರ್ದು ಏನು ಕತೆ ಏನು ಅಂತ ಗೊತ್ತಿರಲಿಲ್ಲ, ಹೋಗ್ತಿದ್ವಿ, ಆ್ಯಕ್ಟ್ ಮಾಡಿ ಬರ್ತಿದ್ವಿ. ಆ ಪ್ರೊಡ್ಯೂಸರ್ ಆದಮೇಲೆ ಸಿನಿಮಾ ರಿಲೀಸ್ ಮಾಡಿದ್ಮೇಲೆ ನನಗೆ ಆದ ಅನುಭವಗಳಿಂದ ಇವತ್ತು ಯಾರೇ ಒಬ್ಬ ಪ್ರೊಡ್ಯೂಸರ್ ಆದರೂ ನಿಜವಾಗ್ಲೂ ಅವ್ರಿಗೇನೇ ಆದರೂ ನಾನು ತುಂಬ ಹತ್ತಿರದಿಂದ ಸ್ಪಂದಿಸ್ತೀನಿ. ನಾನು ಆ ಕಷ್ಟ ಏನು ಅಂತ ಅರ್ಥ ಆಗಿದೆ ನನಗೆ. ನಾವು ಚಿಕ್ಕದೊಂದು ಸಿನಿಮಾ ಮಾಡಿದೆ ಅಷ್ಟೇ, ಆ ಚಿಕ್ಕ ಸಿನಿಮಾ ಎಲ್ಲ ಒಂದೇ ಪ್ರಾಬ್ಲಮ್ಸು, ಬಟ್ ಅಷ್ಟು ಕೋಟಿಗಟ್ಟಲೆ ಹಾಕಿ ಮಾಡಿದವ್ರು ಅವ್ರ ಅವ್ರ ಪ್ರಾಬ್ಲಮ್ ಹೆಂಗಿರ್ಬೇಕಲ್ವ. ಹಾಗೆ ಸಿನಿಮಾ ರಿಲೀಸ್ ಮಾಡಿದೆ, ಒಂದು ರೂಪಾಯಿನೂ ಬಂದಿಲ್ಲ. ಅಲ್ಲಿಂದ ಅಲ್ಲಿಗೆ ಆಯಿತು, ಥಿಯೇಟ್ರಿಗೆ ಬಾಡಿಗೆ ಕೊಟ್ಟಿದ್ದು ಅಲ್ಲಿಂದ ಅಲ್ಲಿ. ಒಂಥರ ನಾನು ಡಿಪ್ರೆಷನ್ ಅಂತ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ, ನಾನು ಡಿಪ್ರೆಷನ್ಗೆ ಹೋಗೋದೂ ಇಲ್ಲ, ಯಾಕೆ ನಾನು ಸ್ವಲ್ಪ ಸ್ಟ್ರಾಂಗಾಗಿ ಇರ್ತೀನಿ. ಆ ತಲೆ ಒಂಥರ ಆಯಿತು ಅಂದ ತಕ್ಷಣ ಇಮ್ಮಿಡಿಯೇಟಾಗಿ ಅದನ್ನು ಸರಿ ಮಾಡ್ಕೊಳ್ತೀನಿ. ಹಂಗೆ ಕೂತಿದ್ದೆ, ಏನಪ್ಪ ಸಿನಿಮಾ ಮಾಡಿದೆ, ಏನೇನೋ ಅಂದ್ಕೊಂಡಿದ್ವಿ, ಸಿನಿಮಾ ಚೆನ್ನಾಗಿ ಹೋದರೆ ಇನ್ನೊಂದು ಸಿನಿಮಾ ಮಾಡ್ಬೋದು, ಪ್ರೊಡಕ್ಷನ್ ಹಂಗೆ ಮಾಡ್ಕೊಂಡು ಹೋಗ್ಬೋದು ಏನೋ ಅಂತ ಹೇಳ್ಕೊಂಡು ಆಸೆ ಇಟ್ಕೊಂಡಿದ್ದೆ. ಏನೋ ಆಯಿತು. ಟೈಮಲ್ಲಿ ಹಂಗೆ ಕೂತಿದ್ದೆ ಬೇಜಾರಾಗಿ ಏನಪ್ಪ ಅಂತ. ಆ ಟೈಮಲ್ಲಿ ಒಂದು ಫೋನ್ ಬಂತು, ಸರೇ ಪಾಪ ಸಾಯಿ ಪ್ರಕಾಶ್ ಸರ್ ಫೋನ್ ಮಾಡಿಬಿಟ್ಟು, ಒಂದು ಟೂ ಡೇಸ್ ಶೂಟಿಂಗ್ ಇದೆ ಅಮ್ಮ ಬನ್ನಿ. ನಾವಲ್ಲಿ ಹೆಂಗೆ ಗೊತ್ತಾ ಅವ್ರ ಹತ್ರ ಆಮೇಲೆ ಕೆಲಸ ಮಾಡಾದ್ಮೇಲೆ ಹೆಂಗೋ ಫ್ರೀ ಇದ್ದೆ, ಡೇಟ್ ಬೇರೆ ಯಾವ್ದಾರು ಕಮಿಟ್ ಆಗಿದ್ದರೆ ಸರ್ ಎಷ್ಟು ದಿವಸ ಏನು ಅಂತ ಕೇಳ್ಬೋದಾಗಿತ್ತು, ಏನು ಇರಲಿಲ್ಲ. ಎಷ್ಟು ದಿವಸ? ಎರಡು ದಿವಸ ಇದೆ ಅಮ್ಮ ಅಂದರು. ಎಲ್ಲಿ ಏನು ಅಷ್ಟೇ, ನಮ್ಮ ಕಾರಲ್ಲೇ ಹೋಗ್ತೀವಿ, ಅಲ್ಲಿ ಏನು ಕೊಟ್ಟ ಪಾತ್ರನ ಮಾಡ್ತೀವಿ, ಯಾವ ದುಡ್ಡು ಕೇಳಲ್ಲ, ಎಷ್ಟು ಕೊಡ್ತೀರಾ ಏನೂ ಕೇಳಲ್ಲ, ಮಾಡಿದ್ವಿ. ಸರ್ ಅವತ್ತು ತವರಿಗೆ ಇದು ಇದು ಗರ್ಭದ ಗುಡಿ ಟೂ ಡೇಸ್ ವರ್ಕ್ ಮಾಡಿದ್ದು. ಆ ಟೂ ಡೇಸ್ಗೆ ನನಗೆ ಸಾಯಂಕಾಲ ಬರೋತ್ತಿಗೆ, ನನ್ನ ಕ ಹೋಗಿ ಬರೋತ್ತಿಗೆ ಒಂದು ಕವರ್ಗೆ ಹಾಕ್ಬಿಟ್ಟು ಒಂದು ಒಳ್ಳೆ ಪೇಮೆಂಟ್ ಕೊಟ್ಟರು. ತುಂಬ ಫಸ್ಟ್ ಟೈಮ್ ನನಗೆ ಅಷ್ಟು ಒಂದು ಒಳ್ಳೆ ಪೇಮೆಂಟ್ ಕೊಟ್ಟಿದ್ದು. ನಾನು ಏನು ತೆಗೆದು ನೋಡಿಲ್ಲ, ನಂಗೆ ಸಡನ್ನಾಗಿ ಸ್ವಲ್ಪ ನಾನು ದುಡ್ಡನ್ನು ಸಡನ್ನಾಗಿ ಎಣಿಸೋದು ಮಾಡೋದು ಅದು ನನಗಿಲ್ಲ. ಕೊಟ್ಟರು, ತೆಗೆದೆ, ಕಾರಲ್ಲಿ ಡ್ಯಾಶ್ ಬೋರ್ಡ್ಲಿ ಇಟ್ಕೊಂಡೆ, ಸೀದಾ ಬಂದೆ ಮನೆ. ಮನೆಗೆ ಬಂದು ಓಪನ್ ಮಾಡ್ತೀನಿ, ಎಷ್ಟು ಖುಷಿ ಆಯ್ತು ಅಂದರೆ ಅಷ್ಟೊತ್ತಿಗೆ ಕೈಯಲ್ಲಿದ್ದ ಕಾಸೆಲ್ಲ ಖರ್ಚಾಗ್ಬಿಟ್ಟಿತ್ತು ಸಿನಿಮಾ ರಿಲೀಸ್ ಮಾಡಿದ್ದು. ಅವತ್ತು ಕೊಟ್ಟ ದುಡ್ಡು ನನಗೊಂಥರ ಎಷ್ಟೋ ಕೋಟಿ ಬಂದಷ್ಟು ಖುಷಿ ಆಯಿತು, ಆ ಥರ ಹಂಗೆ. ಆಮೇಲೆ ಮೊನ್ನೆನೂ ಅವರೊಂದು, ಆಮೇಲೆ ಕಲಿಗಾಲ ಅಂತ ಒಂದು ಸಿನಿಮಾ ಮಾಡಿದರು, ಅದರಲ್ಲೂ ಅಷ್ಟೇ, ಪಾಪ ಅದೇನೋ ರಿಲಿ ಆಗಿಲ್ಲ ಸಿನಿಮಾ. ಆಮೇಲೆ ಮೊನ್ನೆ ಒಂದು ಅವ್ರದ್ದೇ ಪ್ರೊಡಕ್ಷನ್ನು ಸೆಪ್ಟೆಂಬರ್ ಟೆನ್ ಟೆಂತ್ ಅಂತ ಹೇಳ್ಬಿಟ್ಟು ಅದೇ ಒಂದು ಸಿನಿಮಾ ಮಾಡಿದ್ರು. ಅವಾಗಲೂ ಅಷ್ಟೇ, ಅವ್ರದ್ದೇ ಪ್ರೊಡಕ್ಷನ್, ಬನ್ನಿ ನನ್ನದೇ ಪ್ರೊಡಕ್ಷನ್ ಮಾಡಿ ಅಂತ ಸೀದಾ ಹೋದ್ವಿ. ನಾವೇನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅವ್ರ ಹತ್ರ, ಯಾಕೆಂದರೆ ಅವ್ರದ್ದು ಪ್ರೊಡಕ್ಷನು. ಬೇರೆ ಯಾವುದೋ ಮಾಡಿದಾಗ ನಮ್ಮ ಕೈ ತುಂಬ ದುಡ್ಡು ಕೊಟ್ಟಿದ್ದಾರೆ, ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ತುಂಬ ಗೌರವವಾಗಿ ನೋಡ್ಕೊಂಡಿದ್ದಾರೆ ಸರ್. ಹಂಗಿದಾಗ ನಾವೇನು ಕೇಳಿಲ್ಲ. ಆದರೂ ಶೂಟಿಂಗ್ ಮುಗಿಸಿ ಬಂದಾಗ ಕವರ್ಗೆ ಹಾಕ್ಬಿಟ್ಟು ತಗೊಳ್ಳಿ ಸರ್, ಬೇಡ, ಇಲ್ಲ ಇಲ್ಲ ಕಲಾವಿದ್ರು ನಂಗೆ ಕಳಿಸ್ಬಾರ್ದು, ಗೌರವವಾಗಿ ಏನೋ ಕೊಡ್ತಾಯಿದ್ದೀನಿ ತಗೊಳ್ಳಿ ಅಂತ ಕೊಟ್ಟರು. ಹಂಗೆ ಏನಾಗತ್ತೆ, ಈ ಥರ ಒಂದು ನನಗೆ ತುಂಬ ಒಂದು ಕಷ್ಟ ಕಾಲದಲ್ಲಿ ನನಗೆ ಎರಡು ಸಲ ಯಾ ಯಾ ದೇವ್ರ ರೂಪದಲ್ಲಿ ಬಂದು ನನಗೆ ಸಹಾಯ ಮಾಡಿದಂಥ ವ್ಯಕ್ತಿ, ತುಂಬ ಒಂದು ಒಳ್ಳೆಯ ಒಂದು ಗುಣ ಇರುವಂಥ ವ್ಯಕ್ತಿ. ನಮಗದು ಅದು ಏನು ಹೇಳಬೇಕು ಅಂತ, ನಮ್ಮಲ್ಲಿ ಚಿತ್ರರಂಗದಲ್ಲಿ ಸುಮ್ಮನೆ ಏನೇನೋ ಮಾತಾಡ್ತಾರೆ ಅಲ್ಲ, ಒಳ್ಳೆಯವರು ಇದ್ದಾರೆ. ನಾವು ಹೆಂಗಿರ್ತೀವಿ ಅವ್ರು ಹಂಗಿರ್ತಾರೆ ಅಲ್ವಾ? ಆ ಥರದಲ್ಲಿ ತುಂಬ ನನಗೆ ತುಂಬ ಒಳ್ಳೆಯ ಅನುಭವನೇ ಆಗಿದೆ. ಎಲ್ಲಿನೂ ತುಂಬ ಕೆಟ್ಟ ಅನುಭವಗಳಾಗಿಲ್ಲ. ಕೆಟ್ಟ ಅನುಭವ ಆಗೋ ಜಾಗದಲ್ಲಿ ಅನಿತಾ ರಾಣಿ ಇರ್ತಿರ್ಲಿಲ್ಲ. ಗೊತ್ತಿಲ್ದಂಗೆ ಯಾವುದೋ ಬಸ್ ಹತ್ತಿ ಗಿಸತ್ತಿ ಏನೋ ಮಾಡಿ ಬಂದುಬಿಡ್ತಾ ಇದ್ದೆ. ಅಂದರೆ ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ ಅಂದ ಜಾಗದಲ್ಲಿ ಏನಾದರೂ ಆಗಿರ್ಬೋದು, ಯಾವುದಾದ್ರೂ ಒಂದು ಉಳ್ಕೊಳ್ಳೋ ಜಾಗ ಆಗಿರ್ಬೋದು. ನನ್ನ ನಾನು ಯಾವುದಕ್ಕೂ ಡಿಮ್ಯಾಂಡ್ ಮಾಡ್ತಿರ್ಲಿಲ್ಲ. ನನಗೆ ನೀರು ಮತ್ತು ಇರೋಕ್ಕೆ ಅಷ್ಟೇ. ಊಟ ತಿಂಡಿ ದುಡ್ಡು ಯಾವುದು ಕಾಸ್ಟ್ಯೂಮ್ ಯಾವುದು ಯಾವ ಕಾಸ್ಟ್ಯೂಮ್ ಕೊಟ್ಟರು ನಾನು ಹಾಕ್ಕೊಳ್ತಿದ್ದೆ. ನನಗೆ ಯಾವುದಾದ್ರೂ ಯಾವುದೊಂದು ಹಳೆ ಸೀರೆ ಕೊಟ್ಟರು ನನಗೆ ಚೆನ್ನಾಗಿ ಕಂಡು, ನಾನು ಒಂದು ಹಳೆ ಸೀರೆ ನೋಡು, ಏನು ಅವ್ರಿಗೆ ಮಾತ್ರ ಅಷ್ಟು ಒಳ್ಳೆ ಸೀರೆ ಕೊಟ್ಟಿದ್ದೀರಾ, ಏನೂ ಮಾಡೋಕ್ಕಾಗಲ್ಲ, ನನಗೆ ಅದು ಸೂಟ್ ಆಗ್ತಿತ್ತು. ಹಾಗಾಗಿ ನಾನು ಕಾಸ್ಟ್ಯೂಮ್ಗೆ ಡಿಮ್ಯಾಂಡ್ ಮಾಡಿಲ್ಲ, ದುಡ್ಡು ಕೊಡಿ ಅಂತ ಡಿಮ್ಯಾಂಡ್ ಮಾಡಿಲ್ಲ. ನಾನು ಹೊರಗಡೆ ಹೋದಾಗ ಮಾತ್ರ ನನಗೆ ಒಂದು ಒಳ್ಳೆ ಎಲ್ಲೆಲ್ಲೋ ಕೊಟ್ಬಿಡ್ತಾಯಿದ್ರು ಈ ಮ್ಯಾನೇಜರ್ಗಳು ಒಂದೊಂದು ಸಲ. ನಾನು ಇರ್ತಾ ಇರಲಿಲ್ಲ. ನಾನಂದೆ ನಾನಿಲ್ಲಿರಲ್ಲ, ನನಗೆ ಒಂದು ಬೇರೆ ಕಡೆ ಕೊಡಿ.
ನಾನು ನೀರು ನೀ ಯಾಕೆಂದರೆ ನನಗೆ ಸ್ವಲ್ಪ ಆವಾಗ ಆವಾಗ ಗಂಟ್ಲು ಕಟ್ಕೊಳ್ಳೋ ಪ್ರಾಬ್ಲಮ್ಸ್ ಇರ್ತಿತ್ತು, ಹಾಗಾಗಿ ವಾಟ್ರ್ ಇನ್ಫೆಕ್ಷನ್ ಆಗ್ತಿತ್ತು ನನಗೆ. ಹಾಗಾಗಿ ನಾನಂದೆ, ನನಗೆ ನೀರು ಉಳ್ಕೊಳ್ಳೋದು ಅಷ್ಟೇ ನಾನು ಕೇಳ್ತಿದ್ದೆ, ಇನ್ನು ಬೇರೆ ಏನೂ ನಾನು ಕೇಳಲಿಲ್ಲ. ನನಗೇನು ಅಂಥ ಕೆಟ್ಟ ಇದಾಗಲಿಲ್ಲ. ಕೆಲವು ಸಲ ನನ್ನ ಕಾರಲ್ಲೇ ಹೋಗಿದ್ದೀವಿ, ನಮ್ಮ ಕಾರಲ್ಲೇ ಪೆಟ್ರೋಲ್ ಹಾಕ್ಕೊಂಡು ಹೋಗಿದ್ದೀವಿ, ನಾವೇ ಖರ್ಚು ಮಾಡ್ಕೊಂಡಿದ್ದೀವಿ, ನಾವೇ ರೂಮ್ ಮಾಡ್ಕೊಂಡಿದ್ದೀವಿ, ಇದ್ದೀವಿ, ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ. ಅದು ಒಂದಾಯ್ತಾ. ಹಂಗೆ ತವರಿಗೆ ಬಾ ತಂಗಿಯಿಂದ ಸ್ಟಾರ್ಟ್ ಆಗಿದ್ದು ಸಾಯಿ ಪ್ರಕಾಶ್ ಸರ್ದು ಒಂದು ಹತ್ತು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದೆ. ನಾವು ಹೆಂಗೆ ನಡ್ಕೊ, ಅದಕ್ಕೆ ತಾನೇ ನಮ್ಮನ್ನು ಕರೆದು ಅಷ್ಟು ಸಿನಿಮಾದಲ್ಲಿ ಪಾತ್ರ ಕೊಟ್ಟಿದ್ದಾರೆ. ಇವತ್ತು ನಾಳೆ ಮಾಡಿದ್ರು ಸರ್ ಕೊಡ್ತಾರೆ, ಆ ನಂಬಿಕೆ ನಮಗೆ ಖಂಡಿತ ಇದೆ. ಕೆಲವೊಂದ್ಸಲಿ ಇನ್ನೂ ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ರು ಕಾರಣಾಂತರಗಳಿಂದ ಮಿಸ್ ಆಯಿತು, ನೀವು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗತ್ತೆ. ಕೆಲವ್ರಿಗೆ ಅನಿತಾ ರಾಣಿನ ಕರೀರಿ ಅಂತಾರೆ, ಅದು ಮಾತ್ರ ತುಂಬ ಅನ್ಯಾಯ ಮಾತ್ರ. ಏನು ವೀರೇಶ್ ಅವರೇ ಅಲ್ವಾ? ಏನಾಗುತ್ತೆ ಗೊತ್ತಾ, ಕೆಲವರಿಗೆ ಅನಿತಾ ರಾಣಿಯವ್ರನ್ನ ಕರಿ, ನಮಗೆ ಫೋನೇ ಮಾಡಿರಲ್ಲ, ಇಲ್ಲ ಸರ್ ಅವ್ರು ಬ್ಯುಸಿ ಅಂತೆ, ಇಲ್ಲ ಮಾಡಲ್ಲ ಅಂತ ಹೇಳಿದ್ರು. ಆ ಥರ ಮಾತು ಎಲ್ಲ ಕೇಳಿದ್ದೀನಿ. ನಾನಂದರೆ ನನಗೇನು ಫೋನೇ ಬಂದಿಲ್ಲ ಸರ್, ನಾನು ಆ ಥರ ಎಲ್ಲ ಮಾತನಾಡಲ್ಲ, ಫ್ರೀ ಇದ್ದರೆ ಖಂಡಿತ ನಾನು ಮಾಡ್ತೀನಿ ಅಂಥೇಳಿ. ಹಂಗೆಲ್ಲ ಆ ಥರ ತುಂಬ ಮಿಸ್ ಆಗಿದೆ ಕೆಲವರಿಂದ. ಮತ್ತು ಕರೆದು ಕೊಟ್ಟಾಗ ನಾನು ಹೋಗಿ ನನ್ನ ಕೆಲಸ ಏನಿದೆ ಅದನ್ನು ಮಾಡಿ ಬಂದಿದ್ದೀನಿ ನಾನು. ಆಮೇಲೆ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ನಮ್ಮ ಯೋಗೇಶ್ವರ್ ಅವ್ರನ್ನ ಅವ್ರನ್ನೂ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಮೂವತ್ತು ದಿವಸ ಜೈಪುರ್, ಜೋಧ್ಪುರ್, ಜೈಸಲ್ಮೇರ್, ಇಡೀ ರಾಜಸ್ಥಾನ್ ಫುಲ್ಲು ಶೂಟಿಂಗು ಮೂವತ್ತು ದಿವಸ. ಆ ಹೀರೋಯಿನ್ದು ಚಿಕ್ಕಮ್ಮ ಕ್ಯಾರೆಕ್ಟ್ರು, ಶೋಭರಾಜ್ ಅವ್ರ ಕಾಂಬಿನೇಷನು, ಹಂಗೆ. ಆಮೇಲೆ ಶ್ರೀಲಲಿತಕ್ಕ ಪಾಪ ಅವ್ರನ್ನೂ ನಾನು ನೆನೆಸ್ಕೊಳ್ಬೇಕು, ಯಾಕೆಂದರೆ ನಾವು ತುಂಬ ಕ್ಲೋಸ್ ಆಗಿ ಪಕ್ಕ ಪಕ್ಕದಲ್ಲೇ ರೂಮು, ನಮ್ಮಿಬ್ಬರಿಗೆ ಒಂದು ಕ್ಯಾರಿಯರ್ ಬರ್ತಾಯಿತ್ತು, ಒಟ್ಟಿಗೆ ಊಟ ಮಾಡ್ತಿದ್ವಿ ರಾತ್ರಿ, ಅಂದರೆ ಶೂಟಿಂಗ್ ಮುಗಿಸ್ಬಿಟ್ಟು ಬಂದಾಗ. ಆಮೇಲೆ ನಮ್ಮ ಯೋಗೇಶ್ವರ್ ಅವರು ಅಷ್ಟೇ, ಪೇಮೆಂಟ್ ಅಲ್ಲದೇ ಬೇಗ ಶೂಟಿಂಗ್ ಮುಗಿದ್ರೆ ನಮಗೆಲ್ಲ ಎರಡೆರಡು ಸಾವಿರ ರೂಪಾಯಿ ಕೊಡ್ತಿದ್ರು, ಹೋಗಿರ ಎಲ್ಲ ಸುತ್ಕೊಂಡು ಬನ್ನಿ ಅಂತ. ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಅಷ್ಟು ಯಾರಿಗೂ ಎಲ್ಲರೂ ಒಂದೇ ಕಡೆ ಹೋಟ್ಲಲ್ಲಿ ಇರ್ತಾ ಇದ್ವಿ. ಆ ಹೀರೋ ಅಂದರೆ ಯೋಗೇಶ್ವರ್ ಆಗಲಿ, ಆಮೇಲೆ ನಮ್ಮ ಶೋಭರಾಜ್ ಅವರಾಗಲಿ, ಸತ್ಯಜಿತ್ ಪಾಪ ತೀರೋದ್ರು, ಆಮೇಲೆ ಹರೀಶ್ ರೈ ಆ ಸಿನಿಮಾದಲ್ಲಿ ಮಾಡಿದರು, ನಮ್ಮ ಶ್ರೀಲಲಿತಕ್ಕ, ಎಲ್ಲ ಒಳ್ಳೊಳ್ಳೆ ಕಲಾವಿದರಿದ್ರು. ಎಲ್ಲರನ್ನು ಒಂದೇ ಥರ ನೋಡಿ ಒಂದೇ ಹೋಟ್ಲಲ್ಲಿದ್ವಿ, ಒಂದೇ ಥರ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಅದು ಯಾವುದೋ ಆ ಊರುಗಳಲ್ಲಿ ಹೋಗಿ ಒಂದು ತಿಂಗಳು ಮೇಕಪ್ ಹಾಕಿದ್ದೀನಿ, ಒಂದು ತಿಂಗಳು ಮೇಕಪ್ ಹಾಕಿದ್ದೀನಿ, ಒಂದು ತಿಂಗಳು ಆ ಮಾರ್ವಾಡಿ ಸ್ಟೈಲಲ್ಲಿ ಸೀರೆ ಉಟ್ಟಿದ್ದೀನಿ. ನಾನು ಬೆಂಗಳೂರಿಗೆ ಬಂದುಬಿಟ್ಟು ಈ ನಡುವೆ ಸ್ವಲ್ಪ ಡ್ರೆಸ್ಗಳು ಹಾಕ್ತೀನಿ, ಇಲ್ಲ ತುಂಬ ಸೀರೆ ಉಡ್ತಿದ್ದೆ ನಾನು. ಆ ಸೀರೆ ಉಡೋಕೆ ನನಗೆ ಆ ಥರ ಸೀರೆನೇ ಬರ್ತಿತ್ತು. ಮೈಯಲ್ಲಿ ಮನೇಲಿ ಬೈತಾ ಇದ್ರು, ಅದೆಲ್ಲ ಮಾಡಬೇಡ, ಹೆಂಗಿದ್ಯಾ ಹಂಗಿರು ಅಂತ. ಹಿಂಗೆ ಉಟ್ಕೊಂಡ ತಕ್ಷಣ ಹಿಂಗೆ ಬರ್ ಅದೇ ಹಿಂಗೆ ಹಾಕ್ಕೊಂಡು ಬರ್ತಿತ್ತು.
ಹಂಗೆ ಅದ್ಲೂ ತುಂಬ ಚೆನ್ನಾಗಿ ನೋಡ್ಕೊಂಡು. ಆಮೇಲೆ ಶಾಂಭವಿ, ನಮ್ಮ ಸ Selvam sir, Udaya T V Selvam sir, Ramanarayan sir director. ತುಂಬ ಹಿಂದೆ, ತುಂಬ ಚಿಕ್ಕವಳು. ಅದ್ರಲ್ಲಿ ನಾನೊಂದು ಶಾಂಭವಿಲಿ ಶಾಂಭವಿ ಕನ್ನಡ, ತೆಲುಗು, ತಮಿಳ್ ಮಾಡಿದೆ. ಅಲ್ಲೂ ಅಷ್ಟೇ ತುಂಬ ನಮ್ಮನ್ನು ಆ ಕ್ಯಾರೆಕ್ಟ್ರು ಈ ಕ್ಯಾರೆಕ್ಟ್ರು, ಹೀರೋಯಿನ್ಗೊಂದು ಕಡೆ ಹೀರೋಯಿನ್ಗೊಂದು ಕಡೆ ಎಲ್ಲ ಮಾಡಲಿಲ್ಲ. ಎಲ್ರಿಗೂ ಒಂದೇ ಕಡೆ ರೂಮ್ ಇತ್ತು ಇರ್ತಾಯಿತ್ತು, ಒಂದೇ ಹೋಟೆಲ್ ರೂಮ್ ಇರ್ತಿತ್ತು, ಎಲ್ಲರೂ ಒಟ್ಟಿಗೆ ಇರ್ತಿದ್ವಿ. ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅಲ್ಲಿನೂ. ಆಮೇಲೆ ಪೇಮೆಂಟು ಅಷ್ಟೇ, ಅವಾಗ ಎಷ್ಟು ಕೊಟ್ಟರು ನಾವೆಲ್ಲ, ನಾ ಹೇಳಿದ್ನಲ್ಲ ಪೇಮೆಂಟು ನಾನು ಕೇಳಲೇ ಇಲ್ಲ ಅಂತ, ಕೊಟ್ಟಿದ್ರನ್ನ ತೊಗೊಂಡು ಬರ್ತಿದ್ದೆ. ಬಟ್ ತಮಿಳಲ್ಲಿ ಹೋದಾಗ ನನಗೆ ಏನು ಗೊತ್ತಾ, ಅವರು ಅಲ್ಲಿದ್ದ ಪ್ರೊಡಕ್ಷನ್ ಮ್ಯಾನೇಜರೇ ಬೇರೆ, ಕನ್ನಡದಲ್ಲೆಲ್ಲ ನಮ್ಮವರೇ ಇದ್ದರು, ಅಲ್ಲೆಲ್ಲ ಬೇರೆಯವರು. ನನಗೆ ಎಲ್ಲಿ ಪಾಮ್ ಗ್ರೋದಲ್ಲಿ ರೂಮ್ ಮಾಡಿದರು ಚೆನ್ನೈ, ಅಲ್ಲಿ ಶೂಟಿಂಗು. ಅಲ್ಲಿ ರೂಮ್. ಆಮೇಲೆ ಅಲ್ಲಿ ಶೂಟಿಂಗ್ ಇನ್ನು ಅಮ್ಮ ನಿಮ್ಮ ದುಡ್ಡು ತಮಿಳಲ್ಲಿ ನಿಮ್ಮ ದುಡ್ಡು ರೆಡಿ ಇದೆ ಕೊಡ್ಲಾ ಅಂತ. ಇಲ್ಲ ಬೇಡ, ನಾನು ಹೋಗೋತಿ ತಗೊಂಡು ಹೋಗ್ತೀನಿ. ಅಲ್ಲಿ ಎಷ್ಟು ತುಂಬ ಒಳ್ಳೆ ಕ್ಯಾರೆಕ್ಟ್ರ್, ಅಲ್ಲೊಂದು ವಿಲನ್ ಕ್ಯಾರೆಕ್ಟ್ರು, ಅದರಲ್ಲಿ ತುಂಬ ಚೆನ್ನಾಗಿದೆ ಆ ಕ್ಯಾರೆಕ್ಟ್ರು. ಅದು ತೆಲುಗು, ತಮಿಳು, ಕನ್ನಡ ಆ ಥರ ಮೂರು ಇದು ಮಾಡಿ. ಅದರಲ್ಲಿ ತಮಿಳಲ್ಲಿ ವಿಜಯ್ ಕುಮಾರ್ ಸರ್, ಆಮೇಲೆ ಇಬ್ಬರು ಕಾಮಿಡಿಯನ್ನು ಮಾಡಿದರು. ಆಮೇಲೆ ತೆಲುಗಲ್ಲಿ ಪಾಪ ನಮ್ಮ ಶರತ್ ಬಾಬು ಸರ್ ಮಾಡಿದರು, ತೀರೋದ್ರು. ಆಮೇಲೆ ಅದರಲ್ಲಿ ಅವ್ರ ಹೆಸರೇನೋ, ಅವ್ರು ತುಂಬ ಒಳ್ಳೆ ಕಾಮಿಡಿ ಏನೋ ಇದ್ದಾರೆ, ಇವಾಗಲೂ ತುಂಬ ಸಿನಿಮಾ ಮಾಡ್ತಿದ್ದಾರೆ, ಅವರು ಮಾಡಿದರು. ತಮಿಳಲ್ಲಿನೂ ಕಾಮಿಡಿಯನ್ನು ಒಂದು ಸ್ವಲ್ಪ ಕಪ್ಪಗಿದ್ದಾರೆ, ಅವ್ರ ಹೆಸ್ರು ಮರ್ತುಬಿಟ್ಟೆ, ಅವರೂ ಎಲ್ಲ ವಡಿವೇಲು ಅವರು ಮಾಡಿದರು. ತುಂಬ ಒಂಥರ ಖುಷಿ ಆಯಿತು. ಅವರೆಲ್ಲ ಏನು ಗೊತ್ತಾ, ಅವ್ರ ಕಾಮ್ಟು ಏನು ಅಲ್ಲಿ ಆ್ಯಕ್ಟಿಂಗು, ಅಪ್ಪ ಅವ್ರ ಜೊತೆಲಿ ಆ್ಯಕ್ಟ್ ಮಾಡಬೇಕಂದ್ರೆ ಭಾರಿ ಒಂದು ಸ್ವಲ್ಪ ಬೇಕು ಧೈರ್ಯ, ನುಂಗು ಬಿಡುತ್ತಾರೆ. ತಮಿಳು ನಾನು ಒಂದೇ, ಆ ಶಾಂಭವಿದು ಒಂದೇ ಬಂದಿತ್ತು. ಆಮೇಲೆ ನಾನು ಒಳ್ಳೆಯದಾಯಿತು ಕೇಳಿದ್ದು. ನಾನು ಜೆಂಟ್ಲ್ಮೆನಲ್ಲಿ ನಮ್ಮ ಇವ್ರದ್ದು ಯಾರು ನಮ್ಮ ಅರ್ಜುನ್ ಸರ್ಜಾ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಚೆನ್ನೈಗೆ ಹೋಗಿ ಅವ್ರು ನನ್ನ ಸೆಲೆಕ್ಟ್ ಮಾಡಿ, ಅದೊಂದು ಸಿಸ್ಟ್ರ್ ಕ್ಯಾರೆಕ್ಟ್ರಿಗೆ ಸೆಲೆಕ್ಟ್ ಮಾಡಿ, ನೈಂಟಿ ಪರ್ಸೆಂಟ್ ನಾನು ಆ ಕ್ಯಾರೆಕ್ಟ್ರಿಗೆ ಫಿಕ್ಸ್ ಆಗೋಗಿದ್ದೆ. ಡೈರೆಕ್ಟ್ರಿಗೆಲ್ಲ ಪರಿಚಯ ಮಾಡಿಸಿ ಎಲ್ಲ ಆಯಿತು. ಅಷ್ಟೊತ್ತಿಗೆ ನಾನಿಲ್ಲಿ ಕನ್ನಡ ಕನ್ನಡ ಕುವರ ಅಂತ ಒಂದು ಸಿನಿಮಾ ಮಾಡ್ತಿದ್ದೆ. ನಮ್ಮ ಪಾಪ ತೀರೋದ್ರಲ್ಲ ಶಿವಶಂಕರ್ ಶಿವಶಂಕರ್ ಸರ್ದು. ಅದರಲ್ಲಿ ಒಂದು ಮುಸ್ಲಿಮ್ಸು ಕನ್ನಡದಲ್ಲಿ ಎಮ್ ಎ ಮಾಡಿರ್ತಾಳೆ. ಅದು ತುಂಬ ಒಳ್ಳೆ ಪಾತ್ರ ಇತ್ತು. ನಾನಂದೆ, ಸರ್ ನನಗೆ ತಮಿಳಲ್ಲಿ ಕ ಇದು ಮಾಡ್ತಿದ್ದಾರೆ, ನಾನು ಅಲ್ಲಿ ಶೂಟಿಂಗ್ ಇದೆ, ನಾನು ಹೋಗಬೇಕು ಅಂತ. ನನ್ನ ಬಿಟ್ಟೇ ಇಲ್ಲ. ಮೇಲ್ಕೋಟೆಯಲ್ಲಿ ಶೂಟಿಂಗು, ಸಾಂಗ್ ಎಲ್ಲ ಮುಗೀತು. ಸರ್ ನನ್ನಂತು ಅವತ್ತು ಆ ಟೈಮಲ್ಲಿ ಒಂದು ತ್ರೀ ಫೋರ್ ಡೇಸ್ ಶೂಟಿಂಗ್ ಇತ್ತು, ಬಂದು ಹೋಗಿ ಅಂತ ಹೇಳಿದರು. ಆಮೇಲೆ ಎಲ್ಲನೂ ಮಾತುಕತೆ ಎಲ್ಲ ಆಗಿತ್ತು, ನಾನು ಹೋಗಬೇಕಾಗಿತ್ತು. ನನ್ನ ಬಿಟ್ಟೇ ಇಲ್ಲ.
ಆಮೇಲೆ ಒಂದ್ಸಲ ಎಲ್ಲೋ ಅರ್ಜುನ್ ಸರ್ಜಾ ಸರ್ ಸಿಕ್ಬಿಟ್ಟು ತಮಿಳಲ್ಲಿ ಯಾವಾಗ ಮಾಡಿದರೆ ಅಂದರು. ಏನು ಮಾಡೋಕ್ಕಾಗತ್ತೆ ಅಲ್ವಾ, ಟೈಮು ಇಲ್ಲೋ ಕ ಬಿಟ್ಟಿಲ್ಲ ನನ್ನನ್ನು. ತುಂಬ ಬೇಜಾರು ಮಾಡಿಕೊಂಡೆ. ಜೆಂಟ್ಲ್ಮೆನಲ್ಲಿ ಏನಾದರೂ ಆ ಕ್ಯಾರೆಕ್ಟ್ರು ಸಿಕ್ಕಿದರೆ ತಮಿಳಲ್ಲಿ ಒಂಚೂರು ಬ್ಯುಸಿ ಆಗ್ತಿದ್ದೆ ನಾನು. ಅವಕಾಶಗಳು ಬಂತು, ನಂದು ಹಣೆ ಬರ ಲಕ್ಕು ಎಲ್ಲ ಚೆನ್ನಾಗೇ ಇತ್ತು. ಕೆಲವು ಸಮಯ ಸಂದರ್ಭಗಳಿಂದ ಮಿಸ್ ಆಯಿತು. ಅದೇ ಅವರಿಗೆ ಅಲ್ಲಿ ಶೂಟಿಂಗ್ಗೆ ಇಲ್ಲಿ ಮಾಡಮ್ಮ, ತಮಿಳಿಗೇನು ಹೋಗ್ತೀಯ ಅಂದರು. ಅವತ್ತು ಮೇಲ್ಕೋಟೆಯಲ್ಲಿ ಸಾಂಗು, ನಡೆಯೋ ಕನ್ನಡ ನುಡಿಯೋ ಕನ್ನಡ, ಯಾವಾಗಲಾದರೂ ಟಿ ವಿ ದೂರದರ್ಶನಲ್ಲಿ ಬರ್ತಿರುತ್ತೆ ಸಾಂಗು. ಬಟ್ ಆ ಸಿನಿಮಾ ರಿಲೀಸ್ ಆಗಿಲ್ಲ. ಪಾಪ ತುಂಬ ಕಷ್ಟಪಟ್ಟರು ರಿಲೀಸ್ ಮಾಡೋಕ್ಕೆ, ಆಗಲಿಲ್ಲ. ಪಾಪ ತೀರೋದ್ರು. ತೀರೋಗಕ್ಕೆ ಮುಂಚೆನೂ ಲೀಲಾವತಿ ಅಮ್ಮ ಮನೆಗೆ ಹೋಗಿದ್ವಿ ನಾವು ಕಲಾವಿದರೆಲ್ಲರೂ, ಆಗ ಸಿಕ್ಕಿದ್ರು. ಅದು ಕೊನೆಯ ಒಂದು ಪಾಪ ರೇಗಿಸ್ತಾ ಇದ್ರು, ನಮ್ಮ ಹೀರೋಯಿನ್ ಬಂದರು ಅಂತ ಹೇಳ್ಬಿಟ್ಟು. ಎಲ್ಲ ಹಿರಿಯರಲ್ಲಿ ಒಟ್ಟಿಗೆ ಕೂತಿದ್ರು. ಅದೊಂದು ಅವಕಾಶ ಸಿಕ್ತು. ಏನೋ ಎಷ್ಟು ಒಳ್ಳೆ ಇದಲ್ವ, ಎಂತೆಂಥ ಸಿನಿಮಾಗಳು ಮಾಡಿದಾರಲ್ಲ. ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ನಿಜವಾಗ್ಲೂ ನಾವೇನೂ ಅಲ್ಲ ಅನಿಸುತ್ತೆ. ಆಗಿನ ಇದರಲ್ಲೇ ಎಂತೆಂಥ ಸಿನಿಮಾಗಳು, ಆ ಸಾಂಗ್ಗಳೆಲ್ಲ ಎವರ್ ಗ್ರೀನ್ ಅಲ್ವಾ ಇವತ್ತಿಗೂ. ನನಗೆ ಅದೊಂದು ಆ ಥರ ಒಂದು ತಮಿಳ್ ಮಿಸ್ ಆಯಿತು ಅಷ್ಟೇ. ಆಮೇಲೆ ಅದೇ ಶಾಂಭವಿ ಹಂಗೆ ಅಲ್ಲೆಲ್ಲ ಬೇರೆ ಅದೇ ಅದರಲ್ಲೇ ಶಾಂಭವಿದೆ ತೆಲುಗು, ತಮಿಳು, ಕನ್ನಡ. ಆಮೇಲೆ ಒಂದ್ಸಲ ಹಿಂದಿ ಸೀರಿಯಲ್ ಒಂದು ಮಾಡಿದೆ, ನಮ್ಮ ಇವ್ರದ್ದು ಸರ್ ನಾಗಾಭರಣ ಸರ್ದು, ಅಮೇರಿಕ ಮೇ ಗೊರೂರ್ ಅಂತ. ಅದಿಲ್ಲಿ ಬೆಂಗಳೂರಲ್ಲೇ ಶೂಟಿಂಗ್ ಆಗಿದ್ದು, ಬಿಡದಿ ಹತ್ರ. ಹಾಗಾಗಿ ಲೆಕ್ಕಕ್ಕೆ ಅದೊಂದು ಹಿಂದಿ ಸೀರಿಯಲ್ಲು. ಆಮೇಲೆ ಅಷ್ಟೇ. ಒಬ್ಬರು ಮತ್ತು ತಮಿಳು ಡೈರೆಕ್ಟ್ರದ್ದು ಅತ್ತೆ ಮಗಳು ಅಂತ ನಾನೇ ಹೀರೋಯಿನ್ನು, ಶ್ರೀಧರ್ ಸರ್ ಅದರಲ್ಲಿ ಹೀರೋ, ನಾನು ಹೀರೋಯಿನ್ನು. ಅವರಿಗೆ ಕನ್ನಡ ಬರ್ತಿರಲಿಲ್ಲ, ತಮಿಳಲ್ಲಿ ಹೇಳ್ಕೊಡೋರು. ನಂಗೆ ತಮಿಳ್ ಬರ್ತಿತ್ತು ಅವಾಗ. ತಮಿಳ್ ನಾನು ಬೆಂಗಳೂರಿಗೆ ಬಂದು ಕಲಿತೆ. ಯಾಕೆ ಅಂದರೆ ನಮ್ಮ ಆವಾಗ ನಮಗೆ ಹೇರ್ ಡ್ರೆಸ್ಸರು, ಕಾಸ್ಟ್ಯೂಮರು ಎಲ್ಲ ತಮಿಳು ಅವರೇ ಇದ್ರಲ್ಲ, ಆಗ ತಮಿಳ್ ಮಾತಾಡ್ತಿದ್ದೆ. ನನಗೆ ತಮಿಳು, ನಾನು ಊರಿಂದ ಬಂದಾಗೆಲ್ಲ ತಮಿಳ್ ಬರ್ತಿರಲಿಲ್ಲ ನನಗೆ. ಮತ್ತು ಹಂಗೆ ತಮಿಳ್ ಚೆನ್ನಾಗಿ ಮಾತಾಡ್ತಿದ್ದೆ. ಅವ್ರು ತಮಿಳಲ್ಲಿ ಹೇಳ್ಕೊಟ್ರೆ ನಾವು ಕನ್ನಡದಲ್ಲಿ ಡೈಲಾಗ್ ಹೇಳ್ಕೊಂಡು ಮಾತಾಡ್ತಿದ್ವಿ. ಆ ಸಿನಿಮಾ ಒಂದು ಅತ್ತೆ ಮಗಳು ಅಂತ ನೀವು ನೋಡಿರ್ತೀರ ಅನ್ಸುತ್ತಲ್ಲ, ಅದೀಗ ಹಾಕಿದ ತಕ್ಷಣವೇ ಬರ್ತಾಯಿದೆ ಶ್ರೀಧರ್ ಸರ್ ನಂದು. ಚೆನ್ನಾಗಿತ್ತು ಸಿನಿಮಾ, ಬಟ್ ಅದು ಹೋಗಲಿಲ್ಲ ನನಗೆ. ವೀರೇಶ್ವರ್ ಶ್ರೀ ಅವತ್ತು ಸಾಂಗು, ಅದು ಶ್ರೀಧರ್ ಶ್ರೀಧರ್ ಅವ್ರ ಜೊತೆ ಸಾಂಗು.
ಅವ್ರು ಎಂಥ ಕ್ಲಾಸಿಕಲ್ ಡ್ಯಾನ್ಸರು. ನನಗೆ ರಾತ್ರಿ ಎಲ್ಲ ನೀವು ಮೊದಲೇ ನಾವು ಡ್ಯಾನ್ಸ್ ಗಿನ್ಸ್ ಎಲ್ಲ ಕಲ್ತಿಲ್ಲ, ಸ್ವಲ್ಪ ಏನೋ ಹೇಳ್ಕೊಟ್ಟಿದ್ದೆಲ್ಲ ಒಂಚೂರು ಮಾಡ್ತೀವಿ. ಅದು ಅವ್ರ ಜೊತೇಲಿ ನನಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ. ಬೆಳಗ್ಗೆ ಬಂದ ತಕ್ಷಣ, ಸರ್ ನಾನು ನಿಮ್ಮ ಜೊತೇಲಿ ಬೇಡ ಅಂತ ಹೇಳಿ ಸರ್, ನೀವು ಒಬ್ಬರೇ ಮಾಡ ಮಾಡಿ ಸರ್, ಅದು ಹೀರೋ ಹೀರೋ ಹೀರೋಯಿನ್ ಇರೋ ಡುಯೆಟ್ ಸಾಂಗ್ ನಾನು ಒಬ್ಬನೇ ಹೆಂಗೆ ಮಾಡಲಿ ಅಂತ ಪಾಪ. ಇವತ್ತು ಎಲ್ಲೇ ಸಿಕ್ಕಿದ್ರು ನನ್ನನ್ನು ಮಾತಾಡ್ಸೋದೆ ಅತ್ತೆ ಮಗಳು ಅಂತ ಮಾತಾಡಿಸ್ತಾರೆ. ಎಲ್ಲಿ ಸಿಕ್ಕಿದ್ರು ಪಾಪ ಹಂಗೆ ಮಾತಾಡ್ಸೋದು. ಹಾಗಾಗಿ ನನಗೆ ಅವತ್ತೆಲ್ಲ ನಿದ್ದೆ ಸರಿ ಹೆಂಗೋ ಏನೋ ಆಗ ಅದೇನೋ ನನಗೆ ಬಂದೇ ಇಲ್ಲ ಡ್ಯಾನ್ಸು. ಎಷ್ಟೋ ಜನ ನನ್ನ ಸಿನಿಮಾ ನೋಡ್ಬಿಟ್ಟು ರೇಗ್ಸಿದ್ರು ರೇಗ್ಸಿದ್ರು ಅಂದರೆ ಹಂಗೆ ರೇಗ್ಸಿದ್ರು. ಆ ಕ್ಯಾಮ್ರಾ ವರ್ಕು ಹಂಗೆ ಇತ್ತು. ಏನೋ ಆಕಾಶ ಅಂತ ಹೇಳಿದ್ರೆ ಬರೀ ಆಕಾಶನೇ ತೋರಿಸ್ತಾ ಇದ್ರು, ಹೀರೋಯಿನ್ನ ತೋರಿಸ್ಲೇ ಇಲ್ಲ. ಒಂದು ಸೋಲೋ ಸಾಂಗಲ್ಲಿ ಅಂತೂ ನನ್ನ ತೋರಿಸ್ಲೇ ಇಲ್ಲ. ಅದ್ರಲ್ಲಿ ಡ್ಯಾನ್ಸ್ ಇರಲಿಲ್ಲ, ಸುಮ್ಮನೆ ಮೂಮೆಂಟ್ಸ್ ಇತ್ತು, ಬಟ್ ನಾನು ತೋರಿಸ್ಲೇ ಇಲ್ಲ ನನ್ನ. ಅದಕ್ಕೆ ಎಲ್ಲರೂ ಸಿನಿಮಾ ಬಂದಾಗೆಲ್ಲ ಏನು ಆಕಾಶ ಭೂಮಿ ಎಲ್ಲ ತೋರಿಸ್ತಿದ್ದಾರೆ, ನಿಮ್ಮನ್ನು ತೋರಿಸ್ಲೇ ಇಲ್ಲ ಅಂದರು. ಹಂಗೆಲ್ಲ ಆಯಿತು. ಅದೊಂದು ಸಿನಿಮಾ ಚೆನ್ನಾಗಿತ್ತು, ಅದ್ರಲ್ಲಿ ಹೀರೋಯಿನ್ ಮಾಡಿದೆ ನಾನು,
ಏನನ್ನಿಸ್ತು ಹೀರೋಯಿನ್ ಮಾಡಿದಾಗ?
ಖುಷಿ ಆಯಿತು. ಮತ್ತು ಅಷ್ಟು ರಿಚ್ಚು ಪ್ರೊಡಕ್ಷನ್ ಅಲ್ವಲ್ಲ, ನನಗೆ ನನಗೇನು ಹೀರೋಯಿನ್ನು ಕ್ಯಾರೆಕ್ಟ್ರು ಅಂತ ನಮಗೇನು ಅನ್ನಿಸ್ತಿರ್ಲಿಲ್ಲ. ನಾವಲ್ಲಿ ಕೆಲಸ ಮಾಡೋಕೆ ಹೋಗ್ತಿದ್ವಿ, ಯಾವ ಪಾತ್ರ ಕೊಟ್ಟಿದ್ವಿ ಆ ಪಾತ್ರನ ಕೆಲಸ ಮಾಡೋದು ನಮ್ಮ ಕರ್ತವ್ಯ, ಏನಂತೀರ? ಆ ಹೀರೋಯಿನ್ ಅಂದ ತಕ್ಷಣ ಏನು ಎರಡು ಕೊಂಬು ಬಂದ್ಬಿಡತ್ತಾ ಅಲ್ವಾ? ಆ ಟ್ರೀಟ್ಮೆಂಟು ಬೇರೆ ಕಡೆ ಅಯ್ಯೋ ಏನು ಹೀರೋಯಿನ್ ಅಂದ ತಕ್ಷಣ ಬೇರೆ ಏನೋ ಟ್ರೀಟ್ಮೆಂಟ್ಗಳು ಬೇರೆ ಏನೋ ಇದು, ನಮಗೆಲ್ಲ ಆ ಥರ ಇರಲಿಲ್ಲ ಪಾಪ. ನಾವು ಯಾಕೆಂದರೆ ಎಂತೆಂಥ ಹೀರೋಯಿನ್ಗಳೆಲ್ಲ ಕೆಲಸ ಮಾಡೋತ್ತಿಗೆ ಹಿಂಗೆ ಕೂತಿರ್ತಿದ್ವಿ, ಎಲ್ಲ ಒಟ್ಟಿಗೆ ಊಟ ಮಾಡ್ತಿದ್ವಿ. ಹಾಗಾಗಿ ನನಗೇನು ಅಂದರೆ ಏನಾಗ್ತಿತ್ತು, ಇಡೀ ಸಿನಿಮಾದಲ್ಲಿ ನಾವಿದ್ದೀವಿ, ಅಯ್ಯೋ ಚ ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು, ಎಲ್ಲೋ ಎಲ್ಲೋ ಮಾಡಿದ್ವಿ, ಇವಾಗಾದರೂ ಬಂದಿದ್ರೆ ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು. ಇವಾಗ ಯಾರು ಹೀರೋಯಿನ್ ಕೊಡ್ತಾರೆ ಅಲ್ವಾ? ಮಾಡ್ಬೋದಲ್ಲ, ಮಾಡೋಕ್ಕೇನು ಕಲಾವಿದರಿಗೆ ನಮ್ಗೆ ಸೂಟ್ ಆಗುವಂಥ ಕಾ ಬಂದರೆ ಏನು ಬೇಕಾದರೂ ಮಾಡ್ಬೋದು. ನನ್ನ ಸಿನಿಮಾದಲ್ಲಿ ಹೀರೋಯಿನ್ ಮಾಡಿದ್ನಲ್ಲ ಮಾನಸದಲ್ಲಿ, ಚೆನ್ನಾಗಿತ್ತು ಅದು ಅಂತ. ಅದರಲ್ಲಿ ಒಂದು ಸ್ವಲ್ಪ ಅಲ್ಲೇನಾಯಿತು, ಯಾಕೆ ನನಗೆ ತುಂಬ ನನ್ನನ್ನು ಹೀರೋಯಿನ್ ಥರ ಟ್ರೀಟ್ ಮಾಡಿದ್ರು ಅಂದರೆ, ನಮ್ಮ ಡೈರೆಕ್ಟ್ರ್ ಇವ್ರು ಪ್ರೊಡ್ಯೂಸರ್ ಅಂತಲೇ ಹೇಳಿಲ್ಲ, ಹಂಗಾಗಿ ನನಗೆ ಸಪ್ರೇಟಾಗಿ ಟ್ರೀಟ್ ಮಾಡಿದರು
ನಿಮ್ಮ ಸಿನಿಮಾದೇ?
ನನ್ನ ಸಿನಿಮಾದಲ್ಲೇ. ಅಂದರೆ ಅವ್ರು ಹೀರೋಯಿನ್ನು ಅಂತೇಳೋ ಥರದಲ್ಲಿ ಪಾಪ ನಮ್ಮ ಪ್ರೊಡಕ್ಷನ್ ಅವರೆಲ್ಲ ಸಪ್ರೇಟಿಗೆ ನಮ್ಮ ಬೇಕು ಏನು ಬೇಕು ಅಂತ ತಂದು ಕೊಡೋದು ಮಾಡೋದು ಇದೆಲ್ಲ. ನಾನು ಆಮೇಲೆ ಏನಪ್ಪ ಇಷ್ಟೊಂದು, ನಾನು ನಾನು ಈ ಸಿನಿಮಾ ಪ್ರೊಡ್ಯೂಸರು, ಬಟ್ ಹೀರೋಯಿನ್ ಅಂದ ಹೀರೋ ಅಂದರೆ ಎಲ್ಲೂ ನಾನು ನಾನು ಹೇಳ್ಕೊಂಡಿಲ್ಲ, ನಾನು ಪ್ರೊಡ್ಯೂಸರ್ ಅಂತ ಹೇಳ್ಕೊಂಡಿಲ್ಲ, ಅವರೂ ಯಾರಿಗೂ ನಾ ಇವ್ರು ಪ್ರೊಡ್ಯೂಸರ್ ಅಂತ ಇಂಟ್ರೊಡ್ಯೂಸ್ ಮಾಡಿಲ್ಲ. ಹಾಗಾಗಿ ಆಗ ಈಗ ತಾನೇ ಟೂ ತೌಸಂಡ್ ಟೆನ್ ಅಲ್ಲ, ಹಾಗಾಗಿ ಸ್ವಲ್ಪ ಆ ಹೀರೋಯಿನ್ನ ಹೆಂಗೆ ನೋಡ್ಕೊಳ್ಬೇಕು ಹಾಗೆ ಶೂಟಿಂಗ್ ಮುಗಿದ ತಕ್ಷಣ ಕಾರ್ ಬಂದಿರೋದು, ನಮ್ಮ ಕಾರಲ್ಲೇ ಇತ್ತು, ನಮ್ಮ ಕಾರೇ ತಗೊಂಡೋಗಿದ್ವಿ, ಹೋಗಿ ಕೂತ್ ಹೋಗಿ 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 ಕೂತ್ಕೊಳ್ಳಿ ಅನ್ನೋರು.
ಬನ್ನಿ ಬನ್ನಿ ಅಂತ ಊಟ ಎಲ್ಲ ತಂದು ಎಲ್ಲ ಮಾಡಿ ಇದು ಮಾಡಿ ತಂದು ಕೊಡೋರು. ಅದು ಸ್ವಲ್ಪ ಅನುಭವಿಸ್ದೆ ಆ ಹೀರೋಯಿನ್ ಇದು. ಆಮೇಲೆ ಎಲ್ಲರೂ ಬಂದು ಹೀರೋಯಿನ್ ಅಂತ ಫೋಟೋಗಳು ತಗೊಳ್ಳೋದು ಮಾಡೋದು, ಅದೊಂಥರ ಚೆನ್ನಾಗಿತ್ತು. ಎಲ್ಲದರಲ್ಲಿನೂ ಅಷ್ಟೇ, ನಾವು ನಮ್ಮನ್ನು ಎಲ್ಲಿನೂ ಈಗ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಅಷ್ಟೋ ಮೂವತ್ತು ದಿವಸ ಬಣ್ಣ ಹಚ್ಚಿ ಅಲ್ಲಿನೂ ಯಾರೋ ಹಿಂದಿಲೆಲ್ಲ ಏ ಈ ನಾನು ಇಳಿದ ಕ್ಷಣನೇ ನೈಂಟಿ ನೈನಾ ನೈಂಟಿ ನೈನು ನಾನು ಇರ್ ನಾನು ಸೀರೆ ಇದು ಮೇಕಪ್ ಆಗ ಇನ್ನು ನಾವು ಸ್ವಲ್ಪ ಗ್ಲ್ಯಾಮರ್ ಆಗಿದ್ವಲ್ಲ, ಇಳಿದ ಕ್ಷಣ ಓ ಹೀರೋಯಿನ್ ಆಯ ಹೀರೋಯಿನ್ ಆಯ ಅಂದರು. ಪಾಪ ಅಲ್ಲಿ ಬಂದ ಹೀರೋಯಿನಿಗೆ ಪಾಪ ನನ್ನ ತುಂಬ ಕ್ಲೋಸ್ ಆಗಿದ್ಲು. ನಾ ಹಂಗೆ ಹೇ ಅವ್ರು ಯಾರೋ ಕರೆದಿದ್ದಕ್ಕೆ ನನ್ನನ್ನು ಮಾತಾಡ್ಸೋದೇ ಬಿಟ್ಬಿಟ್ಲು. ನಾನು ಪಾಪ ಮಾತಾಡ್ಸಿ ಯಾಕೆ ಅಂತ. ಆಮೇಲೆ ಯಾರೋ ಅಂದರು ನಿಮ್ಮನ್ನು ಹೀರೋಯಿನ್ ಹೀರೋಯಿನ್ ಅಂತ ಕಾರಿಂದ ಇಳಿದ ತಕ್ಷಣ ಜನ ಎಲ್ಲ ಬಂದು ಹೀರೋಯಿನ್ ಹೀರೋಯಿನ್ ಅಂದರು. ಅದಕ್ಕೆ ಅವ್ರಿಗೆ ಬೇಜಾರು, ಅಯ್ಯೋ ನಾನೇನು ಮಾಡಲಿ ಅಲ್ವಾ, ಅವ್ರ ಕಣ್ಣಿಗೆ ಹಂಗೆ ಕಂಡ್ರೆ ನಾನೇನು ಮಾಡಲಿ ಅಂತ. ನನ್ನನ್ನು ಮತ್ತೆ ಅವರು ಪಾಪ ಮಾ ತುಂಬ ಚೆನ್ನಾಗಿ ಅವರಿಗೆ ಭಾಷೆ ಬರ್ತಿರಲಿಲ್ಲ, ನನ್ನ ಹತ್ರ ಚೆನ್ನಾಗಿ ಮಾತಾಡ್ಕೊಂಡಿದ್ರು. ಕೊನೆಗೆ ಮತ್ತೆ ಇದು ಮಾಡಿದ್ರು. ಆಮೇಲೆ ಪ್ರೇಮ ಮಾಡಿದ್ರು. ಅದರಲ್ಲಿ ಪ್ರೇಮ ನಮ್ಮ ಹುಡುಗಿ ಬಿಡಿ, ನಾವೆಲ್ಲ ಎಲ್ಲಿ ಸಿಕ್ಕಿದ್ರು ನಮಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಡ್ಯಾನ್ಸಲ್ಲಿ ಸಾಂಗಲ್ಲೆಲ್ಲ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತೇಳಿ. ದೊಡ್ಡಣ್ಣ ಸರು ಎಲ್ಲ ಇದ್ವಿ, ಚೆನ್ನಾಗಿತ್ತು ಒಂಥರ.